ಗುರುಗಳೇ ನಮಸ್ತೆ.
ನಮಸ್ತೆ.
ಗುರುಗಳೇ, ಮಧುರಮೀನಾಕ್ಷಿ ರಾತ್ರಿ ಆದ ತಕ್ಷಣ ರಾಕ್ಷಸಿ ಆಗ್ಬಿಟ್ಟು ಮನುಷ್ಯನೆಲ್ಲ ತಿಂತಿದ್ಲಂತೆ, ನಿಜನಾ?
ಹೌದು ಹೌದು. ಅದೇನು ಅಂದರೆ, ಅದು ತಮಿಳ್ನಾಡಲ್ಲಿ ಮಧುರೈ ದೇವಸ್ಥಾನ, ಮಧುರೈ ಮೀನಾಕ್ಷಿ ಅಮ್ಮನವರು, ಅವ್ರಿಗೆ 3 ಸ್ಥಾನ ಇತ್ತಂತೆ, ಎದೆ 3. ಏನು ಅಂತಂದರೆ ಅವಳಿಗೆ ಶಾಪ, ನೀನು ಇದು ಶಿವನ್ನ ಮದುವೆ ಆಗಬೇಕು, ಸುಂದರೇಶ್ವರ ಅಂತೇಳಿ. ಅಲ್ಲಿ ನಟರಾಜನ್ನ ನೀ ಮದುವೆ ಆದಾಗ ನಿನ್ನ ಮೊದಲನೇ ಮಧ್ಯದ ಸ್ಥಾನ ಹೋಗ್ತದೆ, ಆಮೇಲೆ ನೀನು ಯಾವಾಗಲೂ ಚೆನ್ನಾಗಿರ್ತೀಯ ಅಂತಂದು. ಆದರೆ ಅದಕ್ಕಿಂತ ಮುಂಚೆ ಏನು ಅಂದರೆ, ಅಲ್ಲಿ ಏನು ಈ ಮಾಟ ಮಂತ್ರ ಮಾಡೋರೆಲ್ಲರೂ ಅವಳನ್ನ ವಶೀಕರಣ ಮಾಡ್ಕೊಂಡು ಅವಳ ರಾತ್ರಿ 9 ಗಂಟೆ ಆದ ತಕ್ಷಣ ಅವಳು ರಾಕ್ಷಸಿ ಅವತಾರ ತಾಳ್ಕೊಂಡು ಮೂರ್ತಿಯಿಂದ ಹೊರಗಡೆ ಬಂದು ಮನುಷ್ಯರನ್ನೆಲ್ಲ ತಿನ್ನೋದು, ದನಕರ ತಿನ್ನೋದು, ಇದನ್ನೆಲ್ಲ ಮಾಡ್ತಾ ಇರ್ತಾಳೆ. ಅದು ಅಲ್ಲಿಯ ತಮಿಳುನಾಡಿನ ರಾಜರಿಗೆ ಎಲ್ಲರೂ ಬಂದು ಬಂದು ಹೇಳಕತ್ತಿ ಬಿಡ್ತಾರೆ, ಏನು ಮಾಡೋದು ಹಿಂಗಾಗ್ತೈತಿ, ಏನು ಮಾಡೋದು ಏನು ಮಾಡೋದು, ಏನೇನೋ ಹೋಮ ಪೂಜೆ ಹವನ ಬೇಕಾದ್ದು ಮಾಡಿಸ್ತಾರೆ. ಅದು ಬಿಡೋದೇ ಇಲ್ಲ, ರಾತ್ರಿ ಆದ ತಕ್ಷಣ ಹಂಗೆ ಮಾಡ್ತಿರ್ತಾಳೆ. ಶಂಕರಾಚಾರ್ಯರು ಅರಮನೆಗೆ ಬರ್ತಾರೆ. ಅರಮನೆಗೆ ಬಂದು ಮಹಾರಾಜರು ಕೇಳ್ಕೊಂತಾರೆ, ಇಲ್ಲ ನಿಮ್ಮ ತೊಂದರೆಗಳು ನನಗೆ ಗೊತ್ತಾಗ್ತದೆ, ನಿಮ್ಮ ಸಮಸ್ಯೆಗೆ ದಾರಿ ಹುಡ್ಕೋಕ್ಕೆ ನಾ ಬಂದಿದ್ದೇನೆ, ದಯವಿಟ್ಟು ನನಗೆ ದೇವಸ್ಥಾನದಲ್ಲಿ ಮಲ್ಕೊಳಕ್ಕೆ ಜಾಗ ಕೊಡ್ರಿ ನನಗೆ ಇವತ್ತೊಂದು ದಿವಸ ಅಂತ. ಇಲ್ಲ ಇಲ್ಲ, ನಾವು ತುಂಬ ಜನಗಳು ಕಳಿಸಿ ನೋಡಿ ಹಾಳಾಗಿಬಿಟ್ವಿ, ನಾವು ತಿಂದುಬಿಟ್ರು, ಅವಳು ತಿಂದು ರಾಕ್ಷಸ ಅವತಾರದಲ್ಲಿ ಎಲ್ಲ ತಿಂದುಬಿಟ್ಟಾಳೆ, ಈಗ ನಮಗೆ ಅದ್ರ ಬಗ್ಗೆ ನೀವು ಹೋಗ್ತೀರಿ ಅಂದ್ರೆ ನಮಗೆ ನಂಬಿಕೆ ಆಗ್ತಾಯಿಲ್ಲ, ಅಂದರೆ ನೀವು ಚಿಕ್ಕವ್ರು ಇನ್ನೂ ಬೇಡ ಅಂತಾರೆ. ಇಲ್ಲ ಇಲ್ಲ ನಾನು ಹೋಗ್ತೇನೆ ಅಂತ ಹಠ ಹಿಡಿದು ಕೊನೆಗೆ ರಾತ್ರಿ ಅಲ್ಲೇ ಮಲ್ಕೊಳ್ತಾರೆ ಹೋಗಿ, ಎಲ್ಲಿ ದೇವಸ್ಥಾನದೊಳಗೆ. ಆವಾಗ 9 ಗಂಟೆ ಆದ ತಕ್ಷಣ ಇವಳು ಹಂಗೆ ರಾಕ್ಷಸ ಅವತಾರ ತಾಳಕ್ಕೆ ಶುರು ಮಾಡ್ತಾಳೆ. ಆವಾಗ ಗೊತ್ತಾಗ್ಬಿಡ್ತೈತಿ, ಓಹೋ ಮೂರ್ತಿ ಚೇಂಜ್ ಆಗ್ತೈತೆ ಅಂತಂದೇಳಿ ಅವಳಿಗೆ ವಾದ ವಿವಾದ ಶುರು ಮಾಡ್ತಾಳೆ. ನೀನು ಅಂಥವಳಲ್ಲ, ನೀ ದೇವಿ, ನೀ ಬನಶಂಕರಿ, ನೀನು ಮಾತೆ, ನೀನು ಆದಿಶಕ್ತಿ, ನೀನು ಕಾಳಿ, ನೀನು ಸೌಂದರ್ಯ ಲಹರಿ ಒಳಗಿರೋಂಥ ಸೌಂದರ್ಯವತಿ, ನೀನು ಮೀನಾಕ್ಷಿ ನೀನು ಅಂತ ಎಲ್ಲ ಅಂತಾರೆ. ಮೀನಾಕ್ಷಿ ಅಂದರೆ ಮೀನಿನಂಥ ಕಣ್ಣು ಉಳ್ಳವಳು ಅಂತ, ಕಣ್ಣು ಮೀನಿನ ಥರ ಇರೋಳು, ಅಷ್ಟು ಸೌಂದರ್ಯವತಿ ಅಂತೇಳಿ ಎಲ್ಲ ಹೊಗಳಿ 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 ಕೊನೆಗೆ ಶ್ರೀಚಕ್ರ ಸ್ಥಾಪನೆ ಮಾಡಿಬಿಡ್ತಾರೆ ಅವಳ ಎದುರುಗಡೆ. ಅವಳಿಗೆ ಹೋಗೋಕ್ಕೆ ಆಗ್ತಾಯಿಲ್ಲ, ಅವತಾರ ತಾಳಕ್ಕೂ ಆಸೆ, ಹೊರಗೆ ಹೋಗೋಕ್ಕೂ ಆಸೆ. ಇವರು ಮಂತ್ರ ತಂತ್ರ ಶುರು ಮಾಡ್ಕೊಂಬಿಡ್ತಾರೆ. ಮಾಡ್ತಾ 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 ಅವಳನ್ನ ವಶಕ್ಕೆ ತಗೊಂಡು ಅವಳನ್ನ ನೀನು ಹಿಂಗಲ್ಲ ಹಿಂಗಿರ್ಬೇಕು ಅಂತೇಳಿ ಅವಳನ್ನ ರೆಡಿ ಮಾಡ್ತೀನಿ, ಬೆಳಕು ಕರ್ದ್ಬಿಡ್ತದೆ. ದೇವಿ ಸ್ಥಾಪನೆ ಆಗಿಬಿಡ್ತಾಳೆ. ಸ್ಥಾಪನೆ ಆದಮೇಲೆ ಅವಾಗ ಅಲ್ಲಿ ಅವಳದ್ದು ಏನು ಅವತಾರ ನಡೆಯಲ್ಲ, ಅಲ್ಲಿ ರಾಕ್ಷಸ ಆಗೋದು ಅದೆಲ್ಲ. ಶ್ರೀ ಚಕ್ರ ಸ್ಥಾಪನೆ ಮಾಡಿದಾಗ ಶಂಕರಾಚಾರ್ಯರು ಅದನ್ನು ಅದ್ವೈತ ಸಿದ್ಧಾಂತ ಅವರು ಅದನ್ನ ಒಂದು ದಾರಿಗೆ ತಂದು ದೇವಿನ ಸರಿ ಮಾಡ್ತಾರೆ. ಅವಾಗ ಮಹಾರಾಜರು ಬೆಳಗ್ಗೆ ಬರ್ತಾರೆ. ಬಂದು ನೋಡಿದಾಗ ದೇವಿ ಅತಿ ಚಂದ ಕಾಣ್ತಿರ್ತಾಳೆ. ಮುಂದ್ಗಡೆ ನೋಡಿದರೆ ಶ್ರೀಚಕ್ರ ಸ್ಥಾಪನೆ ಆಗಿದೆ, ಇನ್ಮೇಲೆ ಏನು ತೊಂದರೆ ಇಲ್ಲ ಅಂತಾರೆ. ಹಾಗಾಗಿ ಅವಳು ಆ ಥರ ಮಾಡ್ತಾಯಿದ್ಲು ಅಂದರೆ ಅವಳನ್ನ ಮಾಡಿಸಿದ್ರು ಆ ಥರ ವಿನಃ ಅವಳೇನು ಆ ಥರ ಅಲ್ಲ. ಅದು ಇವತ್ತು ಆ ದೇವಸ್ಥಾನ ಹೆಚ್ಚು ಕಡಿಮೆ ನಿಮಗೊಂದು 5-6 ಕಿಲೋಮೀಟ್ರ್ ದೇವಸ್ಥಾನ ಅದು ಒಳಗೆ ಇರೋದು, ಅಷ್ಟು ದೊಡ್ಡ ದೇವಸ್ಥಾನ, ಜಗತ್ತಿನಲ್ಲಿ ಅತಿ ದೊಡ್ಡ ದೇವಸ್ಥಾನ ಮಧುರೈ ದೇವಸ್ಥಾನ ಅಂತ. ಮಧುರೈ ಮೀನಾಕ್ಷಿದು ಕತೆ ಇದು.
ಧನ್ಯವಾದಗಳು.